ಶ್ರೀ ಮಾತ್ರೇ ನಮಃ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಚೆನ್ನಾಗಿರಬೇಕು ಅಂತ ಆ ದೇವಿಯಲ್ಲಿ ಕೋರ್ಕೊಳ್ತೀನಿ. ನವರಾತ್ರಿಯ ನವದುರ್ಗೆಯ ಕೊನೆಯ ದಿನದ ಮಾತೆಯರಲ್ಲಿ ಒಂಬತ್ತನೇ ದಿನವಾದ ದೇವಿ ಸಿದ್ಧ ಸಿದ್ಧಿದಾತ್ರಿ. ಈ ದಿನ ಯಾವ ಮಂತ್ರ ಹೇಳಬೇಕು, ಹೇಗೆ ಪೂಜೆ ಮಾಡಬೇಕು, ಆರಾಧನೆ ಮತ್ತು ಉಪಾಸನೆ ಏನು, ದೇವಿಯ ಮಹತ್ವವೇನು ಮತ್ತು ಸ್ವರೂಪ ಏನು, ಇದರಿಂದ ಏನೆಲ್ಲ ಪ್ರಯೋಜನ ನಾವು ಪಡ್ಕೋಬೋದು, ಎಲ್ಲವನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಒಂದು ಸಬ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಸ್ನೇಹಿತರೆ, ಈ ದೇವಿಯ ಮಂತ್ರ ಮತ್ತು ಶ್ಲೋಕವನ್ನು ತಿಳಿದುಕೊಳ್ಳುವ ಮುಂಚೆ ನೀವು ದೇವಿಯ ಮಹತ್ವ ಮತ್ತು ಸ್ವರೂಪವನ್ನು ತಿಳಿದುಕೊಳ್ಳೋಣ. ಸಿದ್ಧಿದಾತ್ರಿ ದೇವಿಯು ಎಲ್ಲ ಎಂಟು ಮಹಾಸಿದ್ಧಿಗಳನ್ನು ಕರುಣಿಸುವ ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ನೀಡುವ ಶಕ್ತಿ. ಆಕೆಯ ಭಕ್ತಿಯು ಅಲೌಕಿಕ ಮತ್ತು ಆಧ್ಯಾತ್ಮಿಕ ಆಸೆಗಳನ್ನು ಪೂರೈಸುತ್ತದೆ. ಭಯ, ಚಿಂತೆಗಳನ್ನು ನಿವಾರಿಸಿ ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಸಿದ್ಧಿದಾತ್ರಿ ದೇವಿಯ ಮಹತ್ವ. ಒದಗಿಸುವಿಕೆ. ಸಿದ್ಧಿ ಎಂದರೆ ಅಲೌಕಿಕ ಶಕ್ತಿಗಳು ಮತ್ತು ದಾತ್ರಿ ಎಂದರೆ ಕೊಡುವವಳು ಅಥವಾ ದಯಪಾಲಿಸುವವಳು ಅಂತ ಹೇಳ್ತವೆ. ಸಿದ್ಧಿದಾತ್ರಿ ದೇವಿ ಭಕ್ತರಿಗೆ ಅನಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಇಷ್ಟಿತ ಮತ್ತು ವಶ್ಚಿತ ಎಂಬ ಎಂಟು ಮಹಾಸಿದ್ಧಿಗಳನ್ನು ಅನುಗ್ರಹಿಸುತ್ತಾಳೆ. ಆಧ್ಯಾತ್ಮಿಕ ಲಾಭ. ಸಿದ್ಧಿದಾತ್ರಿಯ ಪೂಜೆಯಿಂದ ಭಕ್ತರು ಅಜ್ಞಾನವನ್ನು ನಿವಾರಿಸಿ ಜ್ಞಾನ, ಬುದ್ಧಿವಂತಿಕೆ, ಆಂತರಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಸಂತೋಷವನ್ನು ಪಡೆಯುತ್ತಾರೆ. ನವರಾತ್ರಿಯ ಅಂತಿಮ ರೂಪ. ದುರ್ಗಾದೇವಿಯ ಒಂಬತ್ತು ರೂಪಗಳಲ್ಲಿ ಸಿದ್ಧಿದಾತ್ರಿ ಕೊನೆಯ ಮತ್ತು ಅಂತಿಮ ರೂಪವಾಗಿದ್ದಾಳೆ. ನವರಾತ್ರಿಯ ಒಂಬತ್ತನೇ ದಿನದಂದು ಮಹಾನವಮಿ ಆಕೆಯನ್ನು ಪೂಜಿಸಲಾಗುತ್ತದೆ. ಶಿವನ ಜೊತೆಗಿನ ಸಂಬಂಧ. ಶಿವನು ಎಲ್ಲ ಸಿದ್ಧಿಗಳನ್ನು ಪಡೆದ ನಂತರ ಸಿದ್ಧಿದಾತ್ರಿಯನ್ನು ಆರಾಧಿಸಿದನೆಂದು ನಂಬಲಾಗಿದೆ. ಈಕೆ ಶಿವನ ದೇಹದ ಒಂದು ಭಾಗವಾಗಿದ್ದು ಆತನನ್ನು ಅರ್ಧನಾರೀಶ್ವರನಾಗುವಂತೆ ಮಾಡಿದಳು. ಕೇತುಗ್ರಹದ ಮೇಲೆ ಪ್ರಭಾವ. ಸಿದ್ಧಿದಾತ್ರಿ ದೇವಿಯನ್ನು ಕೇತುಗ್ರಹದ ಅಧಿದೇವತೆ ಆದಿ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಆಕೆಯನ್ನು ಪೂಜಿಸುವುದರಿಂದ ಜಾತಕದಲ್ಲಿ ಕೇತುವಿನ ದುಷ್ಪರಿಣಾಮಗಳು ನಿವಾರಣೆಯಾಗುತ್ತದೆ. ಸೊ ಇವಾಗ ನಾನು ನಿಮಗೆ ಧ್ಯಾನದ ಶ್ಲೋಕ ಹೇಳ್ತೀನಿ. ಸೊ ನಿಮಗೆ ಬೀಜಾಕ್ಷರ ಮಂತ್ರ, ಈ ಒಂದು ಸಿದ್ಧಿದಾತ್ರಿಗೆ ಬೀಜಾಕ್ಷರ ಮಂತ್ರ ಇದೆ. ಆದರೆ ಇದಕ್ಕೆ ತುಂಬ ಹಲವಾರು ರೀತಿಯ ನಿಯಮಗಳಿವೆ. ಸೊ ನಿಮಗೆ ಅತ್ಯಂತವಾಗಿ ಸುಲಭವಾಗಿ ಮಾಡುವ ಒಂದು ಶ್ಲೋಕ ನಾನು ನಿಮಗೆ ಹೇಳ್ತೀನಿ. ಆ ಶ್ಲೋಕ ಯಾವುದು ಅಂದರೆ, ಓಂ ದೇವಿ ಸಿದ್ಧಿದಾತ್ರಿಯೇ ನಮಃ. ಸಿದ್ಧಗಂಧರ್ವ ಯಕ್ಷದ್ಯರ ಸುರೈರ ಮಾರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿತ ಸಿದ್ಧಿದಾಯಿನಿ. ಇದರ ಅರ್ಥ ಏನು ಅಂದರೆ, ಸಿದ್ಧಿಗಳು, ಗಂಧರ್ವರು, ಯಕ್ಷಿಣ್ಯರು, ಅಸುರರು ಮತ್ತು ಅಮರರು ಇವರೆಲ್ಲರೂ ತಾಯಿಯನ್ನು ಆರಾಧಿಸಿ ತಾಯಿಯನ್ನು ತಾಯಿಯನ್ನು ಸಿದ್ಧಿಯನ್ನು ಪಡೆದುಕೊಂಡಿದ್ದಾರೆ. ದೇವತೆ ಯಾರು ಅಂತಂದರೆ ಈ ಐದು ಸಿದ್ಧಿ ಋಷಿವರ್ಯರು. ಇವರಿಗೆ ಮಾತ್ರವಲ್ಲದೆ ಪರಮೇಶ್ವರರ ಅಂದರೆ ಶಿವ ಕೂಡ ಸಿದ್ದು ಪ್ರಸಾದಿಸುವಂತಹ ಸ್ವರೂಪವೇ ಸಿದ್ಧಿದಾತ್ರಿ. ತಾಯಿ ಶಂಖ ಚಕ್ರ ಗದಾ ಪದ್ಮ ಧರಿಸಿ ನಾರಾಯಣಿ ಸ್ವರೂಪದಲ್ಲಿ ಇರ್ತಾಳೆ. ಅಂದರೆ ನಾರಾಯಣಿಗೆ ಸೋದರ ಅಂತ. ಯಾರು ಈ ತಾಯಿ ಅಂದರೆ ನವರಾತ್ರಿ ಮೊಟ್ಟ ಮೊದಲನೇದಾಗಿ ಶೈಲಪುತ್ರಿ ಧ್ಯಾನ ಮಾಡಿದ್ವಿ ಅಲ್ವಾ? ಈ ಶೈಲಪುತ್ರಿಯಿಂದ ಧ್ಯಾನ ಮಾಡಿ ಒಂಬತ್ತು ದಿನಗಳ ಕಾಲ ನವದುರ್ಗೆಯರ ಧ್ಯಾನ ಮಾಡುವಾಗ ದೇವಿಯರ ಅನುಗ್ರಹ ನಮಗೆ ಸಿದ್ಧಿಸುತ್ತದೆ. ಅದಕ್ಕೆ ಕೊನೆಯದಾಗಿ ತಾಯಿಗೆ ಸಿದ್ಧಿದಾತ್ರಿ ಅಂತ ಹೆಸರು ಬರುವುದು. ನಿಮಗೆ ಇಲ್ಲಿ ತೋರಿಸ್ತಾ ಇರುವಂತಹ ಚಿತ್ರದಲ್ಲಿ ಗಂಧರ್ವ, ಯಕ್ಷಿಣಿಯರು, ಸಿದ್ಧಿಗಳು, ಅಸುರರು, ಅಮರರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಾಣ್ತಾ ಇದ್ದಾರೆ ಅಲ್ವಾ? ಕೊನೆಯಲ್ಲಿ ನೀವು ಈ ಚಿತ್ರನ ನೋಡುವಾಗ ಇನ್ನೊಬ್ಬರನ್ನು ಗಮನಿಸಿದ್ರಾ? ಇಲ್ಲಿ ಇವರು ಈ ತಾಯಿಯನ್ನು ಹೇಗೆ ಧ್ಯಾನಿಸಬೇಕು ಅನ್ನೋ ರಹಸ್ಯನೇ ಇದು. ಈ ಧ್ಯಾನದ ಚಕ್ರವೆಲ್ಲ ಸಹಸ್ರಾಸ್ಗೆ ಮುಗ್ದೋ ಮುಗಿದು ಹೋಗಿದೆ. ಸೊ ಹಾಗಾದರೆ ಹೇಗೆ ಧ್ಯಾನ ಮಾಡಬೇಕು ಅಂತಂದರೆ, ತಾಯಿಯು ವಿಶ್ವವ್ಯಾಪ್ತಿ ಚೈತನ್ಯ ಸ್ವರೂಪಳಾಗಿ ಅದರಲ್ಲಿ ನಾವು ಒಂದು ಭಾಗವಾಗಿ ಧ್ಯಾನ ಮಾಡಬೇಕು. ಹೇಗೆ ಎಷ್ಟು ಬಾರಿ ಧ್ಯಾನ ಮಾಡಬೇಕು ಅಂದರೆ ನಿಮಗೆ ಆಲ್ರೆಡಿ ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ಸೊ ಇಪ್ಪತ್ನಾಲ್ಕು ಬಾರಿ ಅಥವಾ ನೂರ ಎಂಟು ಬಾರಿ ಈ ಶ್ಲೋಕನ ಹೇಳಬೇಕು. ನೈವೇದ್ಯಕ್ಕೆ ದೇವಿಗೆ ಯಾವ್ದು ಇಷ್ಟ ಅಂದರೆ ಪಾಯಸ ತುಂಬಾ ಪ್ರೀತಿ. ದೇವಿ ಧ್ಯಾನದಿಂದ ಏನು ಪ್ರಯೋಜನ ಅಂತಂದರೆ, ತಾಯಿಯ ಮನಸ್ಸು ಅಂದರೆ ನಾವು ತಾಯಿಯನ್ನು ಧ್ಯಾನ ಮಾಡುವಾಗ ನಿರ್ಮಲ ಮನಸ್ಸಿನಿಂದ ಗಮನ ಇಟ್ಟು ಧ್ಯಾನ ಮಾಡುವಾಗ ಆ ತಾಯಿಯ ರೂಪವನ್ನು ನೆನೆದು ಈ ಒಂದು ಮಂತ್ರ ಶ್ಲೋಕವನ್ನು ಹೇಳುವಾಗ ನಿಮಗೆ ಸೊ ಕೆಲವೊಂದು ದುಷ್ಪರಿಣಾಮಗಳಿರಬಹುದು, ಗ್ರಹ ದೋಷಗಳಿರಬಹುದು, ಸೊ ಬೇರೆ ಏನಾದ್ರು ದೋಷಗಳಿದ್ದರೂ ಸಹ ಅದು ನಿಮಗೆ ಪರಿಹಾರ ಆಗುತ್ತೆ. ಸೊ ಆ ದೇವಿ ನಿಮಗೆ ಎಲ್ಲ ರೀತಿಯಲ್ಲೂ ಸುಗಮವಾಗಿ ದಾರಿ ಮಾಡಿಕೊಡುತ್ತಾರೆ. ಸೊ ಹಾಗಾಗಿ ಈ ಧ್ಯಾನವನ್ನು, ಈ ಒಂದು ಶ್ಲೋಕವನ್ನು ನೀವು ಧ್ಯಾನ ಮಾಡಿದ್ದ ಆದಲ್ಲಿ ನಿಮಗೆ ಎಲ್ಲ ಫಲಗಳು ಸಿದ್ಧಿಸುತ್ತವೆ. ಹಾಗಾಗಿ ಈ ಒಂಬತ್ತನೇ ದಿನ ಈ ಸಿದ್ಧಿದಾತ್ರಿಯನ್ನು ಆರಾಧನೆ ಮಾಡೋದರಿಂದ ಎಲ್ಲ ಫಲಗಳು ಸಿದ್ಧಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇನ್ನೂ ಯಾರು.